Audio Jungle.
ಕೊಪ್ಪಳದಿಂದ ಕಾರಟಗಿಗೆ ತೆರಳುತ್ತಿದ್ದ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಎಟಿವಿಯೊಂದಿಗೆ ತಮ್ಮ ಪ್ರತಿಕ್ರಿಯೆಯನ್ನು ತಿಳಿಸಿದ್ದಾರೆ.
ಎಂಟು ಗಂಟೆಗೆ ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾನೆ ಅಷ್ಟೇ.
ಸರ್, ಪ್ರವಾಸ ಸರ್ ಎಲ್ಲಿ ಸರ್? ಸರ್ ಪ್ರವಾಸ ಒಂದ್ ಸೆಕೆಂಡ್ sir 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 ಪ್ರವಾಸ ಪ್ರವಾಸ ಎಲ್ಲಿಗೆ ಸರ್ ಪ್ರಯಾಣ?
ಪ್ರವಾಸ ಏನಿಲ್ಲ, ನಮ್ಮ ಖಾಸಗಿ ಪ್ರ- ನಾಳೆ ಕುಷ್ಟಗಿಯಲ್ಲಿ ಫಂಕ್ಷನ್ ಇದೆ.
ಹೇಳ. ಇಲ್ಲ ಇಲ್ಲ, ಹಿಂಗ್ ಬರ್ರಿ ಈಗ. ಹಚ್ಚ ಪಟಾಕಿ ಇಲ್ಲೇ ಬರ್ರಿ ಇಲ್ಲ. ಹಾ, ಲೈಟ್ ಹಾಕ್, ಲೈಟ್ ಹಾಕ್, ರೈಟ್ ಹಾಕ್. ಸರಿ ಸರಿ, ಸ್ವಲ್ಪ ಸರಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್. ಸರ್, ಸಿಗ್ಗಾಂವಲ್ಲಿ ಮತದಾರರು ಜಾರಕಿಹೊಳಿಯವರು ಪಾದದ ನೀರು ಕುಡಿದ್ರು ಅನ್ನೋ ನಮ್ಮ ಕಡಿಮೆ ಮತದಾರರು ಒಲವು, ತಮ್ಮ ಅಭಿಪ್ರಾಯ ಏನು ಸರ್?
ಅದಕ್ಕೆ ಅವರ ಅಭಿಪ್ರಾಯ ಅಷ್ಟೇ, ಅದು ಅವರ ಅಭಿಪ್ರಾಯ.
ಹ್ಞೂ ಸರ್.
ನಮ್ಮ ಅಭಿಪ್ರಾಯ ಎಲ್ಲ ಕಾಂಗ್ರೆಸ್ಸಿನ ಒಗ್ಗಟ್ಟಾಗಿ ಮಾಡಿದ್ರೆ ನಾವು ಗೆದ್ದಿದ್ವಿ ಅಷ್ಟೇ.
ಸರ್, ಈಗ ಸಿ ಎಂ ಅವರು ಡೆಪ್ಟಿ ಸಿ ಎಂ ಅವರು ಮಧ್ಯೆ ಅಧಿಕಾರ ಹಂಚಿಕೆಯಲ್ಲಿ
ಅದು ಅದು ಅವ್ರನ್ನೇ ಕೇಳ್ಬೇಕು ನೀವು, ಸಿ ಎಂ ಅವ್ರನ್ನ ಕೇಳಿ ಬೆಂಗಳೂರಿಗೆ.
ಇಲ್ಲ sir, G per G G Parameshwar ಒಂದ್ ಸೆಕೆಂಡ್
ಅವ್ರಿಗೆ ಕೇಳೋದು ಅದು ಅವ್ರ ಅವ್ರ ಕೆಲಸ.
ತಡ ಸರ್, ಒಂದರ ಅಭಿವೃದ್ಧಿ ವಿಷಯದಲ್ಲಿ ಲೋಕೋಪಯೋಗಿಯಲ್ಲಿ ಕಾಮಗಾರಿಗಳು ವಿಳಂಬ ಆಗ್ತಾ ಅನ್ನೋದು ಒಂದು ಆರೋಪ ಕೇಳಿ ಬರ್ತಾ ಇದೆ ಸರ್.
ಮಾಡ್ತಿದ್ದಾರೆ, ಇನ್ನು ಟೈಮ್ ಇದೆ. ಈಗ ಮಳೆಗಾಲ ಮುಗಿದಿದೆ, ಈಗ ಕೆಲಸ ಪ್ರಾರಂಭ ಮಾಡ್ತಾ ಇದ್ದಾರೆ.
ಹ್ಞೂ.